ಪರಪುರುಷನ ಜೊತೆ ಆತ್ಮೀಯತೆ. ಬಿಗ್‌ಬಾಸ್ ಜಾಹ್ನವಿ ವಿರುದ್ಧ ಮಾಜಿ ಪತಿ ಕೆಂಡಾಮಂಡಲ. ಹೌದು, ಸುದ್ದಿವಾಹಿನಿ ನಿರೂಪಕಿ ನಟಿ ಜಾಹ್ನವಿ ಸದ್ಯ ಬಿಗ್‌ಬಾಸ್ ಮನೆ ಸೇರಿದ್ದಾರೆ. ದೊಡ್ಡಮನೆಯಲ್ಲಿ ಮೋಡಿ ಮಾಡುವ ಪ್ರಯತ್ನ ಮಾಡ್ತಿದ್ದಾರೆ. ತಮ್ಮ ವೈಯಕ್ತಿಕ ಜೀವನದ ಬಗ್ಗೆಯೂ ಮಾತನಾಡ್ತಿದ್ದಾರೆ. ಮುಖ್ಯವಾಗಿ ಮದುವೆ, ಡಿವೋರ್ಸ್ ಬಗ್ಗೆಯೂ ಜಾಹ್ನವಿ ಮಾತನಾಡುತ್ತಿರುವುದು ವೈರಲ್ ಆಗ್ತಾ ಇದೆ. ಸದ್ಯ ಆಕೆಯ ಹೇಳಿಕೆಗೆ ಮಾಜಿ ಪತಿ ಕಾರ್ತಿಕ್ ತಿರುಗೇಟನ್ನ ನೀಡಿದ್ದಾರೆ. ಇತ್ತೀಚೆಗೆ ಬಿಗ್‌ಬಾಸ್ ಮನೆಯಲ್ಲಿ ತಮ್ಮ ಮದುವೆ ಹಾಗೂ ಮಾಜಿ ಪತಿ ಕಾರ್ತಿಕ್ ಬಗ್ಗೆಯೂ ಜಾಹ್ನವಿ ಮಾತನಾಡಿದ್ರು. ಜಿಮ್ ಏರಿಯಾದಲ್ಲಿ mallamma ಹಾಗೂ ಕಾಕ್ರೋಚ್ ಸುಧಿ ಎದುರು ಜಾಹ್ನವಿ ನೋವನ್ನ ತೋಡಿಕೊಂಡಿದ್ರು. ಅಧಿಕೃತವಾಗಿ ಡಿವೋರ್ಸ್ ಆಗದೆ ಎರಡು ವರ್ಷ ದೂರ ಇದ್ವಿ. ಬಳಿಕ ಡಿವೋರ್ಸ್ ಆಯ್ತು. ಡಿವೋರ್ಸ್ ಆಗುವ ಮುಂಚೆಯೇ ಅವರಿಗೆ ಮದುವೆಯಾಗಿ ಮಗು ಇದ್ದ ವಿಚಾರ ಗೊತ್ತಾಯ್ತು. ಅವರು ಮದುವೆಯಾಗಿದ್ದು ಬೇರೆ ಯಾರೂ ಅಲ್ಲ, ಬದಲಿಗೆ ನನ್ನ ಫ್ರೆಂಡನ್ನೇ ಎಂದು ಹೇಳಿಕೊಂಡಿದ್ರು. ಸದ್ಯ ಜಾಹ್ನವಿ ಆರೋಪಗಳ ಬಗ್ಗೆ ಸಂದರ್ಶನದಲ್ಲಿ ಕಾರ್ತಿಕ್ ಮಾತನಾಡಿದ್ದು, ಗಂಡನನ್ನ ಬಿಟ್ಟು ಬೇರೆ ವ್ಯಕ್ತಿ ಜೊತೆ ಕಮ್ಯುನಿಕೇಷನ್ನಲ್ಲಿ ಇದ್ದಾಗ ಅದನ್ನ ಯಾರು ಸಹಿಸಿಕೊಳ್ತಾರೆ? ವಿವರವಾಗಿ ಹೇಳಲು ನನಗೆ ಇಷ್ಟ ಇಲ್ಲ. ಆಕೆ ಬೇರೆ ವ್ಯಕ್ತಿ ಜೊತೆ ಮಾತನಾಡುವುದು ನೋಡ್ತಾ ಸುಮ್ಮನೆ ಇರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಕುಡಿದು ಆಕೆಗೆ ಹೊಡೆದಿದ್ದೇನೆ ಎಂದು ಕಾರ್ತಿಕ್ ಹೇಳಿದ್ದಾರೆ. ನನ್ನ ಬಗ್ಗೆ ಬಿಗ್‌ಬಾಸ್ ಮನೆಯಲ್ಲಿ ಮಾತನಾಡಿದ್ದು ನೋವಾಗಿದೆ. ಡಿವೋರ್ಸ್ ಬಳಿಕ ನಾನು ಮದುವೆಯಾಗಿದ್ದೇನೆ. ಡಿವೋರ್ಸ್ಗೆ ಮುನ್ನ ಮದುವೆ ಆಗಿದ್ದೆ ಎನ್ನುವುದು ಸುಳ್ಳು. ಡಿವೋರ್ಸ್ ಬಳಿಕವೇ ನಾನು ಮತ್ತೊಂದು ಮದುವೆಯಾಗಿದ್ದು. ನನಗೊಂದು ಸಂಸಾರ ಇದೆ. ಆಕೆಯ ಹೇಳಿಕೆಯಿಂದ ನನಗೆ, ನನ್ನ ಕುಟುಂಬಕ್ಕೆ ಡಿಸ್ಟರ್ಬ್ ಆಗ್ತಾ ಇದೆ ಎಂದು ಕಾರ್ತಿಕ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ.